ನೀನ್ ಯಾರಪ್ಪ ಈ ಬೂತ್ಕ? ನೀನ್ ಯಾರು? ನೀನ್ ಯಾರು ಇಲ್ಲಿ ಒಳಗ್ ಬರಕ್ಕೆ? ನೀನ್ ಯಾರು? ಏ, ನೀನ್ ಯಾರಲ್ಲ ಇಲ್ಲಿಗೆ? ಬ್ರಹ್ಮದಳ್ಳಿ ಪಂಚಾಯತಿ, ನೀನ್ ಯಾರು? ನಡಿ ಆಚೆ. ಹಾ, ಹೋಯ್ತು ಹೋಯ್ತು. ಅವ್ರು ಹಾಕ್ತಾರೆ ಬಿಡಿ, ಅವ್ರು ಹಾಕ್ತಾರೆ ಬಿಡಿ. ನೀನ್ ಸಾಲಗಾರ ಅಲ್ಲದಕ್ಕೆ ನೀನು ನಿನ್ನ ಹೆಸರೇನು?
ನನ್ನ ಹೆಸರು
ವೆಂಕಟೇಶ. ಇಲ್ಲಿ ಗೋವಿಂದಯ್ಯ ಆತದೆ. ಹೆಂಗ್ ತಗೊಂಬಂದು ಒಂದ್ ವಾರ ಓಟ್ ಹಾಕಿದ್ದಿ? ಹೆಂಗ್ ಹಾಕಿದಿ? ಕಳ್ಳೋಟ್ ಹಾಕಕ್ ಯಾರು ಹೇಳ್ಕೊಟ್ರು ನಿನ್ಗೆ?
ನನಗೇನ್ ಹೇಳ್ಕೊಟ್ಟಿಲ್ಲ.
ಯಾರು ಹೇಳ್ಕೊಟ್ರು ಕಳ್ಳೋಟ್ ಹಾಕಕ್ ನಿನ್ಗೆ?
ಹಿರಿಯರು ಕಾನೂನು ಅಮರ ಕೊಟ್ಟದ್ದು.
ಕರ್ಸಿ.
ನೋಡಿ
ಸರ್, ನಿನ್ನ ಹೆಸರೇನು? ಅಲ್ಲಿ ಬಂದಿರೋದೇನು? ಕಳ್ಳೋಟ್ ಹಾಕಕ್ ಮಾಡ್ತೀರಿ?
ಸೆಕ್ರೆಟರಿ ಕರ್ಸಿ, ಸೆಕ್ರೆಟರಿ. ಕಳ್ಳೋಟ ಆಯ್ತದೆ.
ಸರ್, ಈ ಕಳ್ಳೋಟ್ ಆಯ್ತಾ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ ಸರ್ ನೀವು ಪೊಲೀಸರು? ಸರ್, ನಮ್ಗೆ ಗೊತ್ತಿಲ್ಲ, ನಾವ್ ಏನ್ ಮಾಡೋದು ಅಂದ್ರೆ ಏನ್ ಸರ್ ನೀವು? ಸರ್, ನಮ್ಗೆ ಗೊತ್ತಿಲ್ಲ, ಏನ್ ಮಾಡೋದು ಅಂದ್ರೆ ಏನ್ ಮಾಡೋದು? ತೋರಿಸ್ತಾ ಇದೀನಿ.
ಈಗ ಸೆಕ್ರೆಟರಿ ಬರಕ್ಕೆ ಹೇಳಿ.
ಫೋಟೋ ತಂದು ಕೊಡೋಣ, ಕಾರ್ಡ್.
ಈಗ ನಿನ್ನ ಹೆಸರಣ್ಣ?
ನನ್ನ ಹೆಸರು ಕೇಳಿ.
ನಿನ್ನ ಹೆಸರು?
ನಮ್ಮೂರ ಕೆಂಪೇಗೌಡ. ಈಗ ಫೋಟೋ ಇದ್ರೆ
ಯಾರು ಕೊಟ್ಟವ್ರು?
ಬಿಡು ಬಿಡು ಬಿಡು.
ನಾನು ಫೋಟೋ ಕೊಟ್ಟೆ.
ಇಲ್ಲಿ ನೋಡ್ರಿ ಸ್ವಾಮಿ.
ನಮ್ಮ ಹೆಸರು.
ಇವ್ರ ಹೆಸರು ಕೆಂಪೇಗೌಡ. ತಡಿ ತಡಿ, ಅಲ್ಲ, ಪುಡ್ಸಮಣ ಒಬ್ಬನೇ ಹೋಯ್ತಾನೆ, ಕಳ್ಸು.
ಮನೆಯಲ್ಲಿ ಹೋಯ್ತವ್ರೆ.
ಜೊತೆ ನಿನ್ ಹಿಂದೆ ಹೋಗೋ, ಪುಡ್ಸಮಣ ಸಪ್ರೇಟ್ ಆಗಿ ಹೋಗ್ಲಿ. ಅಯ್ಯೋ, ಹುಷಾರಿಲ್ದವ್ರು ಪುಡ್ಸಮಣ.
ನಾ ಬರ್ಬೇಕು, ಅವ್ನ್ ಹೋಗ್ಬೇಕಾ ಬೇಡವಾ ನೀನು ಇಲ್ಲಿಗೆ? ಸುಮ್ನಿರು ಚಿಕ್ಕ, ಯಾಕೆ?
ತಡೆ ತಡೆ ತಡೆ, ಎಂತ ಕಳಿಸ್ತಾ ಇದ್ರಿ?
ಹುಷಾರಿಲ್ಲ.
ಏ ಏ ಯಾವ ಚೆನ್ನಾಗಿ ಅವ್ರ ಕಳ್ಸ್ರಿ ಮೇಡಮ್, ಕಳ್ಸ್ರಿ ಅವ್ರನ್ನ, ಕಳ್ಸಿ. ಅವ್ರು ಹೋಯ್ತಾರೆ. ಅವ್ರು ಹುಷಾರಿಲ್ದಾರೆ. ಅವ್ರು ಹೋಯ್ತಾರೆ, ಕಳ್ಸಿ ಸರ್, ಅವ್ರು ಹೋಯ್ತಾರೆ, ಕಳ್ಸಿ ಅವ್ರನ್ನ, ಕಳ್ಸಿ ಕಳ್ಸಿ ಅವ್ರನ್ನ. ಯಾವ ಹುಷಾರಿಲ್ದಾರ ಅವ್ರು ಹೋಯ್ತಾರೆ, ಕಳ್ಸಿ ಅವ್ರನ್ನ. ಇವೆಲ್ಲ ಕಳ್ಳೋಟ್ಗಳು ಜಾಸ್ತಿ ಆಗವ್ರಿ ಇವ್ರದ್ದು.
ಅವನು ಪುಟ್ಸ್ವಾಮಿ ಆಗ್ತಾ
ಕಳ್ಸಿ ಕಳ್ಸಿ ಅವ್ರನ್ನ. ಅವ್ರ ಪುಡ್ಸಮಣ ಹಾಕ್ತಾವ್ರ, ಇವ್ನ ಹೋಗಿದಾನೋ?
ಅವ್ರು ಆಗ್ಲಿಲ್ಲ ಅಂದ್ರೆ ಹೇಳಿ ಸರ್ ಅವ್ರಿಗೆ.
ಯಾವ್ರ ಆಗ್ಲಿಲ್ಲ ಅಂದ್ರೆ ಕಳ್ಸಿ, ಅವ್ನು ಹುಷಾರಿಲ್ದವ್ರು ಅವ್ನು ಹಾಕ್ತಾನೆ, ಕಳ್ಸಿ ಅವ್ರನ್ನ ಆಚೆಗೆ. ಅದ ನೋಡ, ಆಚೆ ಕಳಿಸ್ತಾ ಇದೀವಿ. ಇವೆಲ್ಲ ಕಳ್ಳೋಟ್ಗಳು ಜಾಸ್ತಿ ಆಗವ ಇಲ್ಲಿ. ಅವ್ನು ಚೆನ್ನಾಗಿ ಚೆನ್ನಾಗವನೆ, ಹುಷಾರಾಗು ಅವನೇ. ಓ ಪುಡ್ಸವಣ, ನೀನು ಹೋಗಾಕೋ, ನೀನು ಹೋಗಾಕೋ. ಹಾ, ನೀನ್ ಯಾರಪ್ಪ ಈ ಬೂತ್ಕ? ನೀನ್ ಯಾರು? ನೀನ್ ಯಾರು ಇಲ್ಲಿ ಒಳಗ್ ಬರಕ್ಕೆ? ನೀನ್ ಯಾರು? ಏ, ನೀನ್ ಯಾರಲ್ಲ ಇಲ್ಲಿಗೆ? ಬ್ರಹ್ಮದಳ್ಳಿ ಪಂಚಾಯತಿ, ನೀನ್ ಯಾರು? ನಡಿ ಆಚೆಗೆ. ಹಾ, ಹೋಯ್ತು ಹೋಯ್ತು.
ಅವ್ರು ಹಾಕ್ತಾರೆ ಬಿಡಿ, ಅವ್ರು ಹಾಕ್ತಾರೆ ಬಿಡಿ.